ಮಹಾಜ್ಞಾನಿ ಶಿಷ್ಯ ಮಾಳಣ್ಣ. ಊರೇ ಮಾರೆ ಗುರುವ ಬೀರಣ್ಣ, ಮಹಾಜ್ಞಾನಿ ಶಿಷ್ಯ ಮಾಳಣ್ಣ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಒರೆ ಮಾರಿ ಗುರುವ ಬೀರಣ್ಣ ಮಾದಾನಿ ಶಿಷ್ಯ ಮಾಳಣ್ಣ.
ಒರೆ ಮಾರಿ ಗುರುವ ಬೀರಣ್ಣ
ಮಾದಾನಿ ಶಿಷ್ಯ ಮಾಳಣ್ಣ. ಒಳಶಾರದರಣಿಗೆ ಕೂನ ಮರಿದಂಗ ಕನೆತಾನ. ಉಳಶಾರದರಣಿಗೆ ಕೂನ ಮರಿದಂಗ ಕಡಿತಾನ.
ಬಟ್ಟಿಗೇರಿ ದೈಗೊಂಡ ಯಪ್ಪ ಬಟ್ಟಿಗೇರಿ ದೈಗೊಂಡ ಗೌಡರಿಗೆ ಕಾಡ್ತಿತ್ತು ಬಾಳ ಬಡತಾನ. ಏ ಮಾಡಿದ ತಪ್ಪ ಮನ್ನಿಸಿ ಮಾಳಪ್ಪ
ಭಂಡಾರ ಹೊಡಿಯಂತ ಕೊಡತಾನ.
ಬಂದಾದ ಹೋದ ಸಿರುತ್ತಾನ, ಕೊಟ್ಟ ಮಾತ ಗೌಡ ಮರತಾನ.
ಬಂದಾದ ಹೋದ ಸಿರಿತಾನ, ಕೊಟ್ಟ ಗೌಡ ಮಾತ ಮರತಾನ.
ಬಂದಾದ ಹೋದ ಸಿರುತ್ತಾನ, ಕೊಟ್ಟ ಮಾತ ಗೌಡ ಮರತಾನ.
ಉಳಸ್ಯಾರ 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 ಧರಣಿಗೆ ಕೂನ ಮರಿದಂಗ
ಕಡಿತಾನ.
ಉಳಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಉರಿ ಮಾರಿ ಗುರುವ ಬೀರಣ್ಣ ಮಾದ್ಯಾನಿ ಶಿಷ್ಯ ಮಾಡಣ್ಣ. ಉರಿ ಮಾರಿ ಗುರುವ ಬೀರಣ್ಣ ಮಾದ್ಯಾನಿ ಶಿಷ್ಯ ಮಾಡಣ್ಣ. ಉಳಸ್ಯಾರ ಧರಣಿಗೆ ಖೂನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಖೂನ ಮರಿದಂಗ ಕಡಿತಾನ.
ಏ ಮರತ ಗೌಡಗ ನೆನಪ ಮಾಡಲಕ ಮಾಳಪ್ಪ
ಹೊಂಟ ನಿಲ್ತಾನ. ಗಿಡಗಿಡತಾ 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 ಕಿನ್ನ ತಕ್ಕಿನ ತಕ್ಕ ತಕ್ಕ ದಿನ ತಕ್ಕ ದಿನ.
ಏ ಹುಚ್ಚ ಮನುಷ್ಯನಾಗಿ ನುಚ್ಚಬೇಡ ತನ ಗೌಡನ
ಮನೆ ಮುಂದೆ ಚಲ್ತಾನ.
ಮುಳ್ಳ ಒಣಕೆಲೆ ಹೊಡಲಕ ಬಂದಾನ, ನೀ ಯಾರು ಹೇಳು ಅಂದಾನ.
ಮುಳ್ಳ ಒಣಕೆದ ಹೊಲಕ್ಕ ಬಂದಾನ, ನೀ ಯಾರು ಹೇಳು ಅಂದಾನ.
ಮುಳ್ಳ ಒಣಕೆಲೆ ಹೊಡಲಕ ಬಂದಾನ,
ನೀ ಯಾರು ಹೇಳು ಅಂದಾನ.
ನೀ ನನ್ನಕ್ಕೆ ಉಳಸ್ಯಾರ ಧರಣಿಗೆ ಕೂನ ಮರಿದಂಗ
ಕಡಿತಾನ.
ಉಳಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ.
ಉರಿ ಮಾರಿ ಗುರುವ ಬೀರಣ್ಣ ಮಾದ್ಯಾನಿ ಶಿಷ್ಯ ಮಾಡಣ್ಣ. ಉರಿ ಮಾರಿ ಗುರುವ ಬೀರಣ್ಣ ಮಾದ್ಯಾನಿ ಶಿಷ್ಯ ಮಾಡಣ್ಣ. ಒಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ. ಒಳಸ್ಯಾರ ಧರಣಿಗೆ ಖೂನ ಮರಿದಂಗ ಕಡಿತಾನ.
ಏ ಮಾಯ್ಕ್ವಾರ ಮಾಳಪ್ಪ ಮಾಯಾಗಿ ಬಂದು ಗುರುವಿನ ಪಾದಕ
ಬಿದ್ದಾನ.
ಏ ಕರಿ ಕಟ್ಟಿದ ಹಬ್ಬ ಹಾಕಿಸಿಕೊಳ್ಳೋ.
ನೀನೆ ಕರಿಯ ಸಿದ್ದಣ್ಣ.
ಕೆಂಗಾರ ಕಣ್ಣ ತೆರೆದಾನ, ಗುಂಗಾರ ಮೀಸಿ ತಿರುವ್ಯಾನ.
ಕೆಂಗಾರ ಗಾನ ತೆರೆದಾನ, ಗೊಂಗಾರ ಮೇಸಿ ತೆರವ್ಯಾನ.
ಕೆಂಗಾರ ಕಣ್ಣ ತೆರೆದಾನ, ಗುಂಗಾರ ಮೀಸಿ
ತಿರುವ್ಯಾನ.
ಉಳಸ್ಯಾರ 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 ಧರಣಿಗೆ ಕೋನ ಮರಿದಂಗ
ಕಡಿತಾನ.
ಉಳಸ್ಯಾರ
ಧರಣಿಗೆ ಕೂನ
ಮರಿದಂಗ ಕಡಿತಾನ.
ಒರೆ ಮಾರಿ ಗುರುವ ಬೀರಣ್ಣ, ಮಾದ್ಯಾನೆ ಶಿಷ್ಯ ಮಾಳಣ್ಣ.
ಒರೆ ಮಾರಿ ಗುರುವ ಬೀರಣ್ಣ,
ಮಾದ್ಯಾನೆ ಶಿಷ್ಯ ಮಾಳಣ್ಣ. ಒಳಸಾರ ಧರಣಿಗೆ ಖೂನ ಮರಿದಂಗ ಕಡಿತಾನ. ಉಳಸಾರ ಧರಣಿಗೆ ಖೂನ
ಮರೆದಂಗ ಕಡಿತಾನ.
ನಿನ್ನ ವಯಸ್ಸೇನು, ನೀ ಮಾಡೋದೇನು? ಕೊಟ್ಟ ಮಾತ ಮರತು ದೈಗೊಂಡ ಸಂಕಟ
ಸಂಕಟದಾಗ ಸಿಕ್ಕಾನ.
ಏ ಗಂಡ ಎರಳಿಯಾಗಿ ಪುಂಡ ದೈಗೊಂಡನ ಭೂಮ್ಯಾಗ
ಬೀರಣ್ಣ ಹೊಕ್ಕಾನ.
ಎರಳಿ ಹಿಡಿಲಕ್ಕ ಹೋಗಿ ಬಿದ್ದಾನ, ಮುಗ ಕೆತ್ತಿಸಿಕೊಂಡು ನೆರಳ್ಯಾನ.
ಎಲ್ಲಿ
ಹಿಡಕ ಹೋಗಿ ಬಿದ್ದಾನ, ಮೊಗ ಕತ್ತಿಸಿಕೊಂಡು ನೆರಳಾನ.
ಎರಳಿ ಹಿಡಿಲಕ್ಕ ಹೋಗಿ ಬಿದ್ದಾನ, ಮುಗ ಕೆತ್ತಿಸಿಕೊಂಡು
ನರಳ್ಯಾನ.
ಉಳಸ್ಯಾರ ಧರಣಿಗೆ ಕೂನ ಮರಿದಂಗ ಕಡಿತಾನ. ಉಳಸ್ಯಾರ
ಧರಣಿಗೆ ಕೂನ
ಮರಿದಂಗ ಕಡಿತಾನ.
ಒರೆ ಮಾರಿ ಗುರುವ ಬೀರಣ್ಣ, ಮಾದ್ಯಾನೆ ಶಿಷ್ಯ ಮಾಳಣ್ಣ.
ಒರೆ ಮಾರಿ ಗುರುವ ಬೀರಣ್ಣ,
ಮಾದ್ಯಾನೆ ಶಿಷ್ಯ ಮಾಳಣ್ಣ. ಒಳಸಾರ ಧರಣಿಗೆ ಖೂನ
ಮರೆದಂಗ ಕಡಿತಾನ.
ಒಳಸಾರ ಧರಣಿಗೆ ಖೂನ ಮರಿದಂಗ.
ಕಡಿತಾನ.
ಏ ದೇವಲೋಕದ ಕೊರವಂಜಿ ಹೇಳ್ಯಾಳ ಗೌಡಗ
ಪರಿಪೂರ್ಣ.
ಏ ಕೊಟ್ಟ ಮಾತನೇ ಮರೆತು ನಡೆದಿದೆ ಕ್ವಾಣೂರ.
ಕರೆ ಸಿದ್ಧ ಕಾಡ್ತಾನ.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ ಕೊನೆತಾನ.
ಕರಿ ಕಟ್ಟಿದ
ಹಬ್ಬ ಹಾಕತಾನ, ಕಾಡಟಕ ಎಲ್ಲ ಕೊನೆತಾನ.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ,
ಕಾಡಾಟಕ ಇಲ್ಲ ಕೊನೆತಾನ.
ನನ್ನಾಕಿ ಇನ್ನು ಸಣ್ಣಾಕಿ ಹೃದಯ ಕದ್ದಾಕಿ, ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ? ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ?
ಮನದಾಗ ಮನೆ ಮಾಡಿ ಕುಂತೆ, ಮರಿಲಾಕ ಹೊಸದಲ್ಲ ಪ್ರೀತೆ.
ಮನದಾಗ ಮನೆ ಮಾಡಿಕೊಂತೆ,
ಮರಿಲಾಕ ಹೊಸದಲ್ಲ ಪ್ರೀತೆ. ನೀ ನನ್ನ ಪಾತರ ಗೆದ್ದೆ, ನಿನ ಹ್ಯಾಂಗ ನೆನಪರಲೆ? ನೀ ನನ್ನ ಪಾತರ ಗೆದ್ದೆ, ನಿನ ಹ್ಯಾಂಗ ನೆನಪರಲೆ?
ಏ ಮುಂದಿನ ಸಂಧಿಗೆ ಚಂದಾಗಿ ಕೇಳಾರಿ ಗುರುವ ಶಿಷ್ಯರು
ಮಾಡಿದ ಕಥನ.
ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ
ಮತ್ತೊಮ್ಮೆ ಹೇಳುವೆ ಪರಿಪೂರ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ.
ಚಾಲುಕ್ಯ ನಾಡಿನ ಚೆನ್ನ ಕವಿ ಬರೆದ ಕೇಳ ಬೇರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ. ಬೀರಣ್ಣ ಬೀರಣ್ಣ ಉಳಸ್ಯಾರ
ಧರಣಿಗೆ ಕೂನ ಮರಿದಂಗ ಕಡಿತಾನ.
ಉಳಸ್ಯಾರ
ಧರಣಿಗೆ ಕೂನ ಮರಿದಂಗ ಕಡಿತಾನ.
ಉರಿ ಮಾರಿ ಗುರುವ ಬೀರಣ್ಣ, ಮಾದ್ಯಾನಿ ಶಿಷ್ಯ ಮಾಳಣ್ಣ.
ಉರಿ ಮಾರಿ ಗುರುವ ಬೀರಣ್ಣ,
ಮಾದ್ಯಾನಿ ಶಿಷ್ಯ ಮಾಳಣ್ಣ. ಉಳಸ್ಯಾರ ಧರಣಿಗೆ ಖೂನ, ಮರಿದಂಗ ಕಡಿತಾನ. ಉಳಸಾರ ಧರಣಿಗೆ ಖೂನ ಮರಿದಂಗ ಕಡಿತಾನ.
ಏ ಮುಂದಿನ ಸಂಧಿಗೆ ಚಂದಾಗಿ ಕೇಳಾರಿ ಗುರುವ ಶಿಷ್ಯರು.
ಗುರುವ ಶಿಷ್ಯರು ಮಾಡಿದ ಕಥನ. ಓಹೋ.
ಏ ನಾವೇ ಹಾಡಿದ ವಜ್ಜಾಗ್ಯದ. ಈ ಎಲ್ಲ ರೈತರು ಕೂಡಿ ನನ್ನಪ್ಪ ಅಮೋಘಸಿದ್ದನ ಹಬ್ಬ ಹಾಕ್ಯಾರ, ಅಮೋಘಸಿದ್ದನ ಜಾತ್ರೆ ಮಾಡ್ಲಕತ್ತಾರ.
ಹೌದು. ಹಾಕ್ಯಾರಲ್ಲಪ್ಪ. ಹೌದು.
ಎಲ್ಲ ಸಮಾಜದ ಮಂದಿ ಕೂಡ್ಯಾರ ಇಲ್ಲಿ.
ಹೌದು.
ಇಲ್ಲಿ ಎಂತ ಮಾತು ಹೇಳ್ಬೇಕಾಗ್ಯದ ನಾವು?
ಎಂತ ಮಾತು ಹೇಳ್ಬೇಕ್ರಿ?
ನಾವು ಹೇಳುವಂತ ಮಾತ ಜನರ ಮನಸ್ಸಿಗೆ ಮುಟ್ಟುವಂಗಿರ್ಬೇಕು, ಮುಟ್ಟುವಂಗಿರ್ಬೇಕು.
ಹೌದು,
ಎಂತ ಮಾತು ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ಗಂಡ ಹೆಂಡತಿಗೊಬ್ಬ ಗಂಡಸ್ ಮಗ ಹುಟ್ಟಿ ಬಂದ.
ಎಂತ ಹೇಳ್ಬೇಕಾಗ್ಯದಪ್ಪ? ಒಬ್ಬನೇ ರೀ.
ಗಂಡಸ್ ಮಗ ಹುಟ್ಟಿ ಬಂದ. ಆ ಮಗ ಹುಟ್ಟದ ಕೂಡಲೇನೆ ತಾಯಿ ಇದ್ದಕ್ಕಿ ತೀರ್ಕೊಂಡ್ಳು.
ಹೌದಪ್ಪ, ಹೌದು.
ತಂದೆ ಆಜ್ಞಾದಾಗ ಮಗ ಬೆಳಿಲಿಕ್ಕತ್ತ. ತಂದೆ ಮನಸ್ಸಿನಾಗ ಆಸೆ ಏನಿತ್ತ ಅಂತ ಕೇಳಿದ್ರ, ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ, ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳೆಸ್ಬೇಕಂತೇಳಿ ಮಗನಿಗೆ ಸಾಲಿಗೆ ಹಚ್ಚದ.
ಏನಿತ್ತಪ್ಪ ಆಸೆ? ಹೌದು. ಹಚ್ಚದ.
ಮಗ ಸಾಲಿ ಕಲಿತಿದ್ದ.
ಹ್ಮ್.
ತಂದಿ ಮತ್ತವ್ರ ಹೊಲದಾಗ ಕೂಲಿ ನಾಲಿ ಮಾಡ್ತಿದ್ದ.
ಹೌದು, ಕೆಲಸ ಮಾಡ್ತಿದ್ದ.
ಊರಾಗ 10ನೇ ಸಾಲಿ ಮುಗೀತು.
ಮುಗೀತು.
ಮುಂದಿನ ಶಿಕ್ಷಣಕ್ಕಾಗಿ ಮಗ ಬೆಳಗಾವಕ್ಕೆ ಹೋಗ್ತೀನಿ ಅಂತ ಹೇಳ್ದ,
ಹೌದು, ಕಾಲೇಜ್ಕ.
ಕಾಲೇಜ್ಗೆ.
ಹಾ.
ಅವಾಗ ತಂದೆ ವಿಚಾರ ಮಾಡ್ತಾನ, ಇಲ್ಲೇ ಸಾಲಿ ಕಲಿಸ್ಬೇಕಾದ್ರ ಮತ್ತೊಬ್ಬರ ಬಳಿಕ ಕೂಲಿ ನಾಲಿ ಮಾಡೀನಿ, ಮಗ ಬೆಳಗಾವಕ್ಕೆ ಹೋಗ್ತೀನಿ ಅಲ್ಕತ್ತಾನ, ಕಾಲೇಜ್ ಕಲಿತೀನಿ ಅಲ್ಕತ್ತಾನ, ಅಲ್ಲಿ ರೊಕ್ಕ ಜಾಸ್ತಿ ಬೇಕು, ಹೆಂಗ ಮಾಡ್ಲಿ ಅಂತ ಹೇಳಿ ಒಬ್ಬ ಸಾವ್ಕಾರ ಬಲ್ಯಾಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಮಗನಿಗೆ ಕಾಲೇಜ್ ಅಡ್ಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಏನತ್ತ? ಹೌದು. ಹ್ಞೂ.
ಎಲ್ಲಿ? ಬೆಳಗಾವದಾಗ.
ಹೌದಪ್ಪ, ಹೌದು, ಕಲಿಸ್ತಿದ್ದ.
ಮಗ ಬೆಳಗಾವದಾಗ ಸಾಲಿ ಕಲಿತಿದ್ದ, ತಂದಿ ಹಳ್ಳ್ಯಾಗ ದುಡ್ಲಿಕ್ಕೆ ನಿಂತಿದ್ದ.
ಹೌದು ಹೌದು.
ನಿಂತಿದ್ದ.
ಹಾ.
ಮುಂದೆ ಬೆಳಗಾವದಾಗ ಸಾಲಿ ಕಲಿತಕ್ಕಂಥ ಮಗನಿಗೆ ಮುಂದೆ ನೌಕರಿ ಆಯ್ತು.
ಆಯ್ತು.
ನೌಕರಿ ಆದ ಕೂಡಲೇನೆ ಇದು ಮೊದಲು ನಮ್ಮ ಅಪ್ಪಗೆ ಹೇಳಬೇಕು, ನಮ್ಮ ಅಪ್ಪ ಖುಷಿ ಪಡ್ತಾನ ಅಂತೇಳಿ ಅಲ್ಲಿದೆ ಫೋನ್ ಹಚ್ಚದ.
ಹಚ್ಚದ.
ಫೋನ್ ಹಚ್ಚಿ ಅಪ್ಪಗೆ ಹೇಳ್ತಾನ, ಯಪ್ಪ, ಎಷ್ಟು ದಿವಸ ನಾನು ಸಲುವಾಗಿ ನೀ ಹೈರಾಣ ಆಗಿದ್ದಕ್ಕೂ ಪ್ರತಿಫಲ ಸಿಕ್ತಪ್ಪ, ನನಗ ನೌಕರಿ ಆಯ್ತಪ್ಪ ಅಂತ ಹೇಳ್ದ.
ಏನ್ ಹೇಳ್ದ? ಹಾ. ಹೌದು, ನೌಕರಿ ಆಯ್ತಂತ ಹೇಳ್ದ.
ಈ ಏಕನಾಥ ಕೋಡಿ ಒಳಗಿರ್ತಕ್ಕಂಥ ತಂದೆಗೆ ಖುಷಿ ಆಯ್ತು, ಆನಂದ ಆಯ್ತು.
ಹೌದು. ಆನಂದ ಆಯ್ತು.
ಅವಾಗ ಆನಂದ ಆಯ್ತು.
ಹಾ.
ಅವಾಗ ಮಗ ಒಂದು ಮಾತು ಹೇಳ್ತಾನ, ಯಪ್ಪ, ನೀ ಖುಷಿ ಒಳಗದಿ, ಇನ್ನ ಒಂದು ಮಾತು ಹೇಳ್ತೀನಿ, ನನ್ನ ಮ್ಯಾಗ ನೀ ಸಿಟ್ಟಿಗೆ ಬರಬಾರ್ದು ನೋಡಪ್ಪ ಅಂತ ಹೇಳ್ದ.
ಏನ ಮಾತಾ? ಯಪ್ಪ, ಹೌದು. ಹೌದು.
ಅವಾಗ ತಂದೆ ತಾನ, ಯಪ್ಪ ನೀ ತಾಯಿ ಇರ್ಲಾರ್ದ ಪರದೇಶ ಮಗ ಇದಿ, ನಿನ್ನ ಮ್ಯಾಗ ನಾ ಹೆಂಗ ಸಿಟ್ಟು ಮಾಡ್ಕೊಳ್ಳಿ?
ಯಾನಂದ? ಹೌದು. ಹೌದು.
ಸಿಟ್ಟು ಮಾಡ್ಕೊಳ್ಳಲ್ಲ ಮಗನ ಅಂತ ಹೇಳ್ದ ತಂದಿ.
ಹೌದು ಹೇಳ್ದ.
ಅವಾಗ ಮಗ ಒಂದು ಮಾತು ಹೇಳ್ತಾನ, ಯಪ್ಪ ಇಲ್ಲೇ ಬೆಳಗಾವದಾಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ.
ಏನು ಮಾತ? ಹೌದು ಹೌದು ಮಾಡ್ಯದ.
ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ.
ಹೌದು.
ಇಬ್ರು 8 ದಿವಸ ನಾ ಲಗ್ನ ಇಟ್ಟುಕೊಂಡಿವಪ್ಪ, ಲಗ್ನಕ್ಕೆ ಬರ್ಬೇಕಂತ ಹೇಳ್ದ.
ಹೌದಪ್ಪ ಹೌದು ಹೇಳ್ದ, ಲಗ್ನಕ್ಕೆ ಬರ್ಬೇಕಂತ ಹೇಳಿ.
ಇಷ್ಟು ಹೇಳ್ದ ಕೂಡಲೇ ತಂದೆಗೆ ಸಿಟ್ಟು ಬರ್ಲಿಲ್ಲ.
ಬರ್ಲಿಲ್ಲ.
ಮಗನ ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷ ನನ್ನ ಸಂತೋಷ.
ಹಾ.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಮುಗೀತು.
8 ದಿವಸ ಆಗನ ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ಹೇಳ್ದ.
ಹೌದಪ್ಪ ಹೌದು ಹೇಳ್ದ.
8 ದಿವಸ ಆಗನ ತಂದೆ ಬೆಳಗಾವಕ್ಕೆ ಲಗ್ನಕ್ಕೆ ಹೋದ. ಬೆಳಗಾವದಾಗ ಎಲ್ಲಾ ದೊಡ್ಡ ದೊಡ್ಡ ಮಂದಿ ಬಂದಿದ್ರು, ಲಗ್ನ ಭಾರಿ ಆಯ್ತು.
ಹೌದಪ್ಪ ಹೌದು.
ಎಣ ಸೌಂಡ್ ಕಮ್ಮಿ ಮಾಡೋಣ. ಬೆಳಗಾವದಾಗ ಲಗ್ನ ಭಾರಿ ಆಯ್ತು. ತಂದೆ ಹೇಳ್ತಾನ ಮಗನಿಗೆ, ಯಪ್ಪ ಲಗ್ನ ರೇ ಭಾರಿ ಆಯ್ತು, ತಿರುಗಿ ನಾ ಏಕನಾಥ್ ಕೂಡಿ ಆ ಊರಿಗೆ ಹೋಗ್ತೀನಿ ಅಂತ ಹೇಳ್ದ.
ಏನ್ ಹೇಳ್ತಾನ? ಹೇಳ್ದ ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ.
ಕಾಲಿಗೆ ಬಿದ್ದು ಏನಂದ?
ಕಾಲಿಗೆ ಬಿದ್ದತ್ತಾನ, ಯಪ್ಪ ಇರೋದು ನಾ ಒಬ್ಬನೇ ಮಗ ಅದೀನಿ, ನನಗ್ ನೌಕರಿ ಆಗ್ಯಾದ, ಒಂದ್ ಮನಿ ತಗೊಂಡಿನಿ, ಇನ್ ಮ್ಯಾಲ ನೀ ಹಳ್ಳ್ಯಾಗ ಯಾರಿಗೋಸ್ಕರ ದುಡಿಬೇಕು?
ಹಾ. ಅದೇನಿ. ಆಗ್ಯಾದ. ಹೌದು. ಹೌದು ಹೌದು. ಹಾ.
ಏ ನಿನಗೋಸ್ಕರ ಅಲ್ಲ, ಹಾ ನಿನಗೋಸ್ಕರ ದುಡಿಬೇಕವ. ಹಾ
ಇರ್ಲಿ.
ನೀ ಯಾರಿಗೋಸ್ಕರ ದುಡಿಬೇಕು?
ಹಾ.
ನನಗ್ ನೌಕರಿ ಆಗ್ಯದ, ನನ್ನ ಮನೆಗೆ ನಡಿ, ಕೂತು ಊಟ ಮಾಡಕತ್ತಿಯಪ್ಪ ಅಂತ ಹೇಳ್ದ.
ಹೌದು ಹೇಳ್ದ.
ಅವಾಗ ತಂದೆ ತಾನ, ಮಗನ ನಿನಗ್ ನೌಕರಿ ಇದ್ದಿರ್ಬೇಕು, ಮನಿ ಇದ್ದಿರ್ಬೇಕು, ಆ ಮನಿನೂ ಬೇಡ ನೌಕರಿನೂ ಬೇಡ, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಅದ.
ಏನಂದ? ಹೌದು.
ಈ ಶರೀರದಾಗ ಇನ್ನೂ ಶಕ್ತಿ ಅದ, ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಆದ. ಹಾ. ಹೌದು ಹೇಳ್ದ.
ಮಗ ಕಾಲು ಬಿದ್ದರು ಮಗನ ಮಾತು ಕೇಳಾರ್ದೆ ಮತ್ತೆ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ. ಮಗ ಬೆಳಗಾವದಾಗ ನೌಕರಿ ಮಾಡ್ತಿದ್ದ. ಬೆಳಗಾವದಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬುರದಾಗ ಅಮೋಘಸಿದ್ಧನ ಆಶೀರ್ವಾದದಿಂದ ಗಂಡಸ್ ಮಗ ಹುಟ್ಟಿ ಬತ್ತು.
ಹೌದು, ಗಂಡಸ ಮಗ ಹುಟ್ಟಿ ಬತ್ತು.
ಗಂಡಸ್ ಮಗ ಹುಟ್ಟಿ ಬತ್ತು.
ಹ್ಞೂ.
ಗಂಡಸ್ ಮಗ ಹುಟ್ಟಿ ಬಂದು 10 ವರ್ಷದವಾದ.
ಆದ.
10 ವರ್ಷದ ಕೂಸು ಕೇಳ್ತದ, ಯಪ್ಪ ನಾ ಹುಟ್ಟಿ 10 ವರ್ಷದವಾಗಿನಿ, ಆ ಒಂದು ದಿವಸನೂ ನಾವು ಯಾವ ಊರಿಗೆ ಹೋಗ್ಲಿಲ್ಲ, ಯಾವ ಊರದವರು ನಮ್ಮ ಮನೆಗೆ ಬರ್ಲಿಲ್ಲ.
ಏನತ್ತ? ಹಾ. ಹಾ. ಹೋಗ್ಲಿಲ್ಲ. ಹೌದು.
ಏ ಹೋಗಪ್ಪ. 10 ವರ್ಷದ ಕೂಸತ್ತದ ಅಪ್ಪಗ ನೌಕರಿ ಮಾಡವನಿಗೆ, ಯಪ್ಪ ಈ ಮನಿ ಬಿಟ್ಟು ಒಂದು ದಿವಸನೂ ನಾವು ಯಾವ ಊರಿಗೂ ಹೋಗ್ಲಿಲ್ಲ, ಯಾವ ಊರದವರು ನಮ್ಮ ಮನೆಗೆ ಬರ್ಲಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವಪ್ಪ ಅಂತ ಕೇಳ್ತು 10 ವರ್ಷದ ಕೂಸ.
ಏನತ್ತದ? ಹೋಗ್ಲಿಲ್ಲ. ಹೌದು. ಹೌದು.
ಅವಾಗ ತಂದೆ ನೌಕರಿ ಮಾಡವತ್ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಈ ಏಕನಾಥ ಕೋಡಿ ಊರೊಳಗ ನಮ್ಮ ಅಪ್ಪ ಅದಾನ, ಅಂದ್ರೆ ನಿನ್ನ ಮುತ್ತಿ ಅದಾನ, ನಾನು ಬೆಳಗಾವದಾಗ ಇರುವಪ್ಪ, ನನ್ನ ಮನೆಗೆ ಬಾ ಅಪ್ಪ ಅಂತೇಳಿ ನಾ ಕಾಲು ಬಿದ್ದೀನಿ, ನಮ್ಮ ಅಪ್ಪರೇ ನನ್ನ ಮಾತು ಕೇಳಿಲ್ಲ, ನಾಗೇರೆ ಏನು ಮಾಡ್ಲಿ ಮಗನ ಅಂದ.
ಏನಂದ? ಅಲ್ಲ. ಅದಾನ. ಹೌದು.
ಹೌದಪ್ಪ ಹೌದು ಹೇಳ್ದ.
ಅವಾಗ 10 ವರ್ಷದ ಕೂಸು ಹೇಳ್ತದ, ಯಪ್ಪ ನೀ ಚಿಂತೆ ಮಾಡಬೇಡ, ನಿಮ್ಮ ಅಪ್ಪಗನ ಬೆಳಗಾವ್ ಕರೆಸ್ಕೋತೀನಲ್ಲಕತ್ತು 10 ವರ್ಷದ ಕೂಸ.
ಏನ್ ಹೇಳ್ತು? ಮಾಡಬೇಡ, ಹೌದು, ಹಚ್ಚ ಫೋನ್ ಅಂತ ಹೇಳ್ತು.
ಹಚ್ಚ ಫೋನ, ಮುತ್ಯನ ಸಂಗಟನ ಮಾತಾಡ್ತೀನಿ ಅಂತೇಳಿ ತಂದೆ ಫೋನ್ ಹಚ್ಚದ.
ಹಾ.
ಫೋನ್ದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನತ್ತ?
ಮುತ್ಯ, ನಾ ನಿನ್ನ ಮೊಮ್ಮಗದೀನಿ, 10 ವರ್ಷದವಾಗಿನಿ, ನನಗ ನೋಡಕ್ ಯಾಕೆ ಬಂದಿಲ್ಲ ಮುತ್ಯ ನೀನು?
ಹಾ. ಹೌದು, ಹಾಗೇನಿ, ಹೌದು ಹೌದು.
ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ, ನಿನ್ನ ಕೈ ತುತ್ತು ತಿನ್ನುವಂಗಾಗಲ್ಕತ್ತದ ಮುತ್ಯ.
ಮುತ್ಯ
ನೀ ಬರತ್ತನ ನಾ ಊಟನೇ ಮಾಡಲ್ಲ, ಹಂಗೆ ಇರ್ತೀನಿ ಮುತ್ಯ. 10 ವರ್ಷದ ಕೂಸು ಮೊಮ್ಮಗ.
ಹೌದು, ಹಠ ದೊಡ್ಡ ಕುಂತು
ಮೊಮ್ಮಗನ ಮುಖ ನೋಡ್ಬೇಕು, ಮುತ್ಯಾಗನ ತಳಮಳ ಆಗಲ್ಕತ್ತವು.
ಹ್ಞೂ.
ಹತ್ತನೇದಿಂದ ಬೆಳಗಾವ್ಕ್ ಹೋದ.
ಹೋದ.
ಬೆಳಗಾವ್ಕ್ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿಂತ.
ಹ್ಞೂ.
ಮುತ್ಯಾಗ ನೋಡಿ ಮೊಮ್ಮಗ ಜಿಗದ್ಯಾಡಕತ್ತು,
ಹೌದು, ಮುತ್ತಾಗ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತ ಜಿಗಿದಾಡುದು.
ಹಾರ್ಯಾಳಕತ್ರಿ ಇವ್ರು.
ಹ್ಞೂ.
ಇವ್ರು ಜಿಗದ್ಯಾಡೋದು ನೋಡಿ ಮನ್ಯಾಗ ನೌಕರಿ ಮಾಡೋದು ನೀನು ಖುಷಿ ಆಯ್ತು, ಇವನು ಜಿಗದ್ಯಾಡಕತ್ತ.
ಹೌದಾ?
ಜಿಗದ್ಯಾಡಕತ್ತ ಹೆಂಡತಿಗೆ ಹೇಳ್ತಾನ, ನೋಡು, ನಮ್ಮ ಅಪ್ಪಗ ನಾ ಕಾಲು ಬಿದ್ದಿನಿ ಮನಿಗೆ ಬಾ ಅಂತೇಳಿ, ನಮ್ಮ ಅಪ್ಪ ನನ್ನ ಮಾತಿಗೆ ಬಂದಿಲ್ಲ.
ಏನ್ ಹೇಳ್ದ? ಹಾ. ಹೇಳಿ ಬಂದಿಲ್ಲ.
ಯಾವಾಗ ನಮ್ಮ 10 ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಹೌದು,
ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪ ಊಟ ಕೊಡು ಅಂತ ಹೇಳ್ದ.
ಹೇಳ್ದ.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು.
ಹೆಂಡತಿ ಅಣ್ಣ ಇಷ್ಟು ಮಂದಿ 1000 ಮಂದಿ ಸುಮ್ಕೋತಾರ, ನೀ ಏನಣ್ಣ?
ಯಾಕಡ್ದು ಬಂದಿವಪ್ಪ ನೀ?
ಹೆಂಡತಿ ಬಂಗಾರ ತಾಟ್ನಾಗ ತಂದು ಮಾವು ಗುಟ್ಟು ಕೊಟ್ಟಾಳ. ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ.
ಮೊಮ್ಮಗನ ಮುಖ ನೋಡ್ರದೊಳಗ ತಲ್ಲಿಣ್ಣಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನಿಗೆ ಒಂದು ತುತ್ತು ತಿನ್ನಿಸಿ ತಾವೊಂದು ತುತ್ತು ತಿನ್ಬೇಕನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು.
ಹಾ.
ಮುತ್ಯನ ಜೊಲ್ಲು ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಬಿತ್ತು.
ಆ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ಹೌದು.
ಸೊಸಿ ನೋಡತ್ತಾಳ, ರೀ, ನಿಮ್ಮ ಅಪ್ಪನ ಆ ಜೊಲ್ಲರೆ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಕ್ಕಿ.
ಏನತ್ತ? ಹಾ. ಹೌದು, ನೋಡ್ರಿ ಸೊಸಿ.
11 ವರ್ಷ ಅಂತ ನಮ್ಮ ಸಂಸಾರ ಬಾರಿ ನಡೆದಿತ್ತು, ಯಾವಾಗ ಕಿರಿಕಿರಿ ಬಂದಿದ್ದಿಲ್ಲ.
ಇಲ್ಲ.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂದಂದಳು, ನಾರಿ ಇರ್ಬೇಕು ಅಂದಂದಳು.
ಹೌದು.
ಅವಾಗ ವಿಚಾರ ಮಾಡ್ತಾನ ನೌಕರಿ ಮಾಡವ, ವಯಸ್ಸಾಗದ ನಮ್ಮ ಅಪ್ಪಗ ದುಡ್ಕೊಂಡು ತಿನ್ನು, ಅಪ್ಪ ಹಳ್ಳಿಗೆ ಹೋಗತ್ತೇಳಿ ನಾ ಹ್ಯಾಂಗ್ ಕಳಿಸ್ಲಿ?
ಏನತ್ತ? ಹಾ ಹಾ.
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹ್ಯಾಂಗಿರ್ಲಿ? ನನಗೆ ನಮ್ಮ ಅಪ್ಪ ಬೇಕು, ನೀ ಬೇಕು, ನನ್ನ ಮಗ ಬೇಕಲ್ಲಕತ್ತ.
ಹೌದು ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ತೊಳೆದ್ರ ನನ್ನ ಕೈಲಿ ಆಗಲ್ಲ, ನಿಮ್ಮ ಅಪ್ಪನ ಜೊಲ್ಲ ತೊಳೆಯಾರ್ದಂಗ ಏನಾರೇ ಮಾಡ್ಕೊಂಡ್ ಬಾ, ಅವಾಗ ನಿಮ್ಮ ಅಪ್ಪಗಿರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳಿದಳು.
ಏನ್ ಹೇಳಿದ್ಳು? ಇರ್ಬೇಕಂದ್ರ ಹೌದಪ್ಪ ಹೌದು ಹೇಳಿದಳು.
ಯಾಕಾಗಲ್ಲ ಅಂದ.
ಹಾ.
ಚಂತನ ನೌಕರಿ ಮಾಡಕ್ ಹೋಗಿ ಚಂಜಿಗೆ ಮನೆಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು.
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈ ಕೊಟ್ಟು ಹೇಳ್ತಾನ, ತಗೋ ಇವು ಮಣ್ಣಿನ ಪರಿಣಗಳದಾವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲಿ ಒಯ್ದು ಹೊರಗೆ ಒಕ್ಕಡತ್ ಹೇಳ್ದ.
ಯಾರು ಹೇಳ್ತಾನ? ಹೌದಪ್ಪ, ಹೌದು ಹೇಳ್ದ.
ಹೆಂಡತಿ ಯಾಕಾಗಲ್ಲ ಅಂದಳು.
ಹಾ.
ದಿನ ಒಂದು ಮಣ್ಣಿನ ಪರಿಣದಾಗ ಮಾವಾಗ ಊಟ ಕೊಡ್ತಿದ್ರು, ಮಾವ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಒಯ್ದು ಎಡಗೈಲಿ ಒಯ್ದು ಹೊರಗೆ ಒಕ್ಕಾಡ್ತಿದ್ಳು.
ಹೌದು. ಹೌದು ಹೌದು.
ಹಿಂಗ 10 ದಿವಸ ಆಯ್ತು.
ಆಯ್ತು.
11ನೇ ದಿವಸಿಗೆ ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಒಯ್ದು ಹೊರಗೆ ಒಕ್ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಇಲ್ಲ.
ಹೆಣ್ಮಕ್ಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಗಂಡ ನನ್ನ ಮಗ ಬಿಟ್ರೆ ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದಳು.
ಹೌದು. ಇಲ್ಲ.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರೆ ಅಕ್ಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ 10 ವರ್ಷದ ಕೂಸು ಮುತ್ಯನ ಜೋಲ ತೊಳ್ಲಿಕತ್ತಿತ್ತು.
ಹಾ. ಹೌದು.
ತಾಯಿಗೆ ನೋಡಿ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು.
ಹೌದು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳೆ ಕೈಗಳದಾವು, ಆ ಹೊಲಸು ಮುದುಕನ ಜೋಲ ಯಾಕೆ ತೊಳ್ಲಿಕತ್ತಿದಿ, ಅಂತದೇನು ಕರ್ಮ ಬಂದದ ಮಗನ ಅಂತೇಳಿ ತೆಕ್ಕಿಗೆ ಹಾಕೊಂಡು ತಾಯಿ ಅಳ್ಳಕತ್ತಳು.
ಏನಂತ ಹೇಳಿ? ಹೌದು. ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತದ, ಯವ್ವ ಅಳಬೇಡ, ಯಾಕ ನಮ್ಮ ಮುತ್ಯನ ಜೊಲ್ಲ ನಾ ತೊಳ್ಲಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯಾದ, ನಮ್ಮ ಮುತ್ಯನ ಜೊಲ್ಲ ಸೋರ್ಲಕತ್ತದ, ಅವ್ವ ಮುಂದೆ ನಿನಗ ವಯಸ್ಸಾತದ, ಆ ಸಮಯದೊಳಗ ನಿಂದು ಜೊಲ್ಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡ್ಕೇಳಿ ಇವೇ ತೊಳೆದು ನಿನಗಿಡ್ಲಕತ್ತೀನಿ ಅವ್ವ ಆತದ 10 ವರ್ಷದ ಕೂಸ.
ಏನ್ ಹೇಳ್ತು? ಅಳಬೇಡ. ಯಾಕ? ಆಗ್ಯಾದ. ಹೌದು. ಆಕದ. ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆದಾಗ ಇರ್ಬೇಕು ಅಂತ ಮಾತು ಹೇಳ್ಬೇಕು ಇಲ್ಲಿ.
ಹೇಳ್ಬೇಕಾಗಿರ್ಲಿ.
ಹಾ.
ಮುಂದಿನ ಸಂಧಿಗೆ ಚಂದಾಗಿ ಕೇಳಾರಿ,
ಗುರುವ ಶಿಷ್ಯರು ಮಾಡಿದ ಕಥನ
ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ,
ಮತ್ತೊಮ್ಮೆ ಹೇಳುವೆ ಪರಿಪೂರ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ,
ಚಾಲುಕ್ಯ ನಾಡಿನ ಚೆನ್ನ
ಕವಿ ಬರದ ಕೇರಿ ಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ
ಕವಿ ಬರದ ಕೇಳಿ ಬೀರಣ್ಣ.
ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೂನ
ಮರಿದಂಗ ಕಡಿತಾನ,
ಉಳಸ್ಯಾರ
ಧರಣಿಗೆ ಕೂನ ಮರಿದಂಗ ಕಡಿತಾನ.
ಉರಿ ಮಾರಿ ಗುರು ಬೀರಣ್ಣ ಮಾದಾನಿ ಶಿಷ್ಯ ಮಾಳಣ್ಣ.
ಉರಿ ಮಾರಿ ಗುರು ಬೀರಣ್ಣ
ಮಾದಾನಿ ಶಿಷ್ಯ ಮಾಳಣ್ಣ. ಉಳಚಾರ ಧರಣಿಗೆ ಖೂನ ಮರಿದಂಗ ಕಡಿತಾನ. ಉಳಚಾರ ಧರಣಿಗೆ ಖೂನ
ಮರಿದಂಗ ಕಡಿತಾನ.
ಆ.
ಆ.